ಹೇಗೆ ಬಿ ಜೆ ಪಿಯವರು ಇಬ್ಬಗೆಯ ನೀತಿಯನ್ನು ಅನುಸರಿಸ್ತಾರೆ ಒಂದೇ ಇಶ್ಯೂಸ್ ಮೇಲೆ ಎರಡು ಥರ ಮಾತಾಡ್ತಾರೆ ನಾನು ಯಾರ್ಯಾರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಬಿಡಿಸ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ ಹಾಂ ಮತ್ತು ಅವ್ರಿಗೆ ನಾವೇನು ಮಾಡ್ತಾಯಿದ್ದೋ ಕಾಂಗ್ರೆಸ್ನವರು ಪಾಪಿಗಳು ಈಗ ಯಾರು ಪಾಪಿಗಳು ಅಂತ ಹೇಳ್ತಾರೆ ಜನ ಮೂರೂ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನಡೆದಿತ್ತು ನಡೆದಿತ್ತು ನನಗಿದ್ದಂಥ ಮಾಹಿತಿ ಪ್ರಕಾರ ಮೂರು ಚುನಾವಣೆಗಳಲ್ಲಿ ಗೆಲ್ತೀವಿ ಅಂತಕ್ಕಂಥದ್ದು ಇದ್ದಂಥ ಮಾಹಿತಿ ಆ ನಿರೀಕ್ಷೆಯಂತೆ ಮೂರು ಉಪ ಗೆದ್ದಿದ್ದೀವಿ ಪಠಾಣ್ ಅವರು ಸಿಗ್ಗಾಂ ಕ್ಷೇತ್ರದಿಂದ ಗೆದ್ದಿದ್ದಾರೆ ಸುಮಾರು ಹದಿಮೂರುವರೆ ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ ಆಮೇಲೆ ಯೋಗೇಶ್ವರ್ ಚನ್ನಪಟ್ಟಣದಿಂದ ಸುಮಾರು ಇಪ್ಪತ್ತೈದೂವರೆ ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ ಆಮೇಲೆ ಸಂಡೂರಿನಲ್ಲಿ ತುಕಾರಾಮ್ ಅವರ ಧರ್ಮಪತ್ನಿ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರು ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಆರುನೂರು ಚಿಲ್ಲರೆ ಓಟ್ನಲ್ಲಿ ಗೆದ್ದಿದ್ದಾರೆ ಬಿ ಜೆ ಪಿಯವರು ಮೂರು ಚುನಾವಣೆಗಳಲ್ಲಿ ಗೆಲ್ತೀವಿ ಅಂತೇಳಿ ಎಲ್ಲ ಕಡೆ ಹೇಳ್ತಾ ಇತ್ತು ಅವರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ ಒಂದೂವರೆ ವರ್ಷದಿಂದ ನಮ್ಮ ಮೇಲೆ ನಮ್ಮ ಸರ್ಕಾರದ ಮೇಲೆ ಮತ್ತೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡೋದು ಜೊತೆಗೆ ನಮ್ಮ ಕಾರ್ಯಕ್ರಮಗಳನ್ನು ಅಪಪ್ರಚಾರ ಮಾಡೋದು ಸುಳ್ಳು ಆರೋಪಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿ ಸಿದ್ದರಾಮಯ್ಯ ಕಾರಣ ಆಮೇಲೆ ಮೂಡ ಪ್ರಕರಣದಲ್ಲಿ ಸೈಟ್ಗಳ ಹಂಚಿಕೆ ಕಾನೂನು ಬಾಗಿರುವಾಗಿದೆ ಸಿದ್ದರಾಮಯ್ಯ ಏನು ಪಾತ್ರ ಹೋದರೂ ಪಾತ್ರ ಇದೆ ಅಂತೇಳಿ ಹೇಳೋದು ಸಿದ್ದರಾಮಯ್ಯನ ಪಾತ್ರ ಏನೂ ಇಲ್ಲದೇನೂ ಕೂಡ ಏನೂ ಇಲ್ಲ ಇದೆ ಅಂತ ಹೇಳೋದು ಆಮೇಲೆ ಈ ವಕ್ ಪ್ರಾಪರ್ಟಿ ವಿಚಾರದಲ್ಲಿ ಕೋಮುವಾದ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಎರಡು ಸಾವಿರದ ಹದಿನಾಲ್ಕರ ನೀವು ಲೋಕಸಭಾ ಅವರ ಲೋಕಸಭಾ ಚುನಾವಣೆಯಲ್ಲಿ அவர பிரணாக்கை நோடிரோம் அந்த கண்டிப்பீன் நான் ஆணாக்கேன் அந்த நான் இஸ்லாம் குரு ஜொத்த மாதாடி குரு ஜொத்த மாதாடி தாரிக குரு ஜொத்த மாதாடி யாரோ ஒக் பிராப்பட்டின அத்திக்ரமண்கண்ட ಎ ಅದೆಲ್ಲಿ ಪ್ರಭಾಕರ ಅದು ಕೊಡೋದು ಅವ್ರ ಪ್ರಣಾಳಿಕೆ ಯಾಕಂದ್ರೆ ಇವರು ನಾ ಸುಳ್ಳು ಹೇಳ್ಬಿಡ್ತೀನಿ ಅಂತ ಶೋ ಮಾಡಿದಾರ ನಾನು ಹೇಳಬೇಕು ನೀವು ನಂಬರ್ ನಾನು ಸರ್ ಹೇಳೋದಿಲ್ಲ ನಂಬರ್ ವೋಲ್ಲ ಪಕ್ಷ ರಿಲೀಸ್ ಮಾಡಿದ ಸರ್ ಇಲ್ಲಿ ಅದ್ರೂ ಹೇಳಿದ ಅವರು ಹೇಳಿದ್ನೆ ಬರೀತಿರಲ್ಲ ನಾಟ್ ಆಲ್ ನಾಟ್ ಆಲ್ ಅವ್ರು ಹೇಳಿದ್ನೂ ಬರೆದಿದ್ದೀರಿ ನಾನು ಹೇಳಿದದೂ ಬರ್ದಿದ್ದೀರಿ ಅದು ಮಾಡೋದಾದ್ರೆ ನೀವು ಸತ್ಯ ಸತ್ಯ ಜನಗಳಿಗೆ ತಲುಪ್ಸೋಕ್ಕಾಗಲ್ವಲ್ಲ ಈಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಮೀಡಿಯಾ ಇರೋದು ಸತ್ಯ ಜನಗಳಿಗೆ ತಲುಪ್ಸೋಕೆ ವಿಪಕ್ಷ ಡೋಂಟ್ ಗೋ ಸತ್ಯ ಸುಳ್ಳು ನಾನು ಅದನ್ನೇ ಬರೆದಿದ್ದೀರಪ್ಪ ಇವರು ಸುಳ್ಳು ಹೇಳ್ತಾ ಇದಾರತ್ತೆ ಈ ಹದಿನಾಲ್ಕನೇ ಇಸ್ವಿನಲ್ಲಿ ಅವ್ರು ಹೇಳಿರೋದೇನು ಪ್ರಣಾಳಕನಲ್ಲಿ ಹೇಳಿರೋದೇನು ನಾನು ಯಾಕೆ ಅದು ಹೇಳ್ತಾ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು ಬಟ್ ವಾಟ್ ವಾಟ್ ಆರ್ ದಿ ಫ್ಯಾಕ್ಟ್ಸ್ ವಾಟ್ ಇಸ್ ದಿ ಟ್ರೂತ್ ಚಾರ್ಜ್ ಏನು ಮಾಡಿಲ್ಲ ನಿನ್ ಮೇಲೆ ಮಾಡದ್ ನಾ ಹೌದಪ್ಪ ನೀವು ಸತ್ಯ ಹೇಳದೆ ಮಾಡದೆ ಸುತ್ತ ಸತ್ಯ ಹೇಳದೇ ಹೋದ್ರೆ ಮಾಡದೆ ಬೈದಿಲ್ಲ ನಾನು ಬೈದಿಲ್ಲ ಬೈದು ಇಲ್ಲ ಗದರ್ಸೂ ಇಲ್ಲ ಬೈದು ಇಲ್ಲ ಗದರ್ಸು ಇಲ್ಲ ನಿಮ್ಗೆ ಹಂಗೆ ಅಂದ್ಕೊಂಡ್ರೆ ನಾನು ಏನು ಮಾಡಕ್ಕಾಗಲ್ಲ ಹೌದು ಈಗಲೂ ಹಿಂಗೆ ಕೊಡ್ತೀನಿ ಈಗಲೂ ಕೊಡ್ತೀನಿ ಯಾವಾಗಲೂ ಕೊಡ್ತೀನಿ ಅಸೆಂಬ್ಲಿನಲ್ಲಿ ಕೊಡ್ತಿರ್ಲಿಲ್ಲವಾ ಚುನಾವಣಾ ಭಾಷಣ ಮಾಡುವಾಗ ಕುಡ್ತಿರ್ಲಿಲ್ಲ ಅಭ್ಯಾಸ ಅದು ಅಷ್ಟೇನೆ ಗೊತ್ತಾಯ್ತಲ್ಲ ನಾನು ಯಾಕೆ ಸಿಕ್ನಿಲ್ ವಿನಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹೇಗೆ ಪಿಯವರು ಇಬ್ಬಗೆಯ ನೀತಿಯನ್ನು ಅನುಸರಿಸ್ತಾರೆ ಒಂದೇ ಇಶ್ಯೂಸ್ ಮೇಲೆ ಎರಡು ತರ ಮಾತಾಡ್ತಾರೆ ಅವ್ರ ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥದಂದ್ರೆ ಬದಲಾವಣೆ ಮಾಡಿ ಬೇರೆ ಥರ ಹೇಳೋದು ಬಸವರಾಜ ಬೊಮ್ಮಾಯಿ ಏನಂತ ಹೇಳಿದ್ದಾರೆ ಹ್ಞೂ ಒಂದು ಫಂಕ್ಷನ್ಗೆ ಹೋಗಿ ಬಸವರಾಜ ಬೊಮ್ಮಾಯಿ ಏನಂತ ಹೇಳಿದ್ದಾರೆ ಹೋಗಿ ಪ್ರಾಪರ್ಟಿ ಮಗ ಹಾಂ ನಾನು ಯಾರ್ಯಾರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಬಿಡಿಸ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ ಹಾಂ ಮತ್ತು ಅವ್ರಿಗೆ ನಾವೇನು ಮಾಡ್ತಾಯಿದ್ದೋ ನಾವೇನು ಮಾಡ್ತಾಯಿದ್ದೋ ಅವ್ರ ಪ್ರಾಪರ್ಟಿ ಕಿತ್ಕೊಳ್ತಾ ಇದ್ವಾ ಹಾಂ ಸಿ ನಾನು ಹೇಳಿದ್ದೀನಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ನೋಟಿಸ್ ಕೊಟ್ಟಿದ್ದರೆ ವಾಪ ಒಂದು ವೇಳೆ ಒಂದು ವೇಳೆ ನೋಟಿಸ್ ಕೊಟ್ಟಿದ್ರೆ ವಾಪಸ್ ತಗೋತೀವಿ ಒಂದು ವೇಳೆ ವಿಚಾರಣೆ ಇಲ್ಲದೇ ರೆವಿನ್ಯೂ ರೆಕಾರ್ಡ್ನಲ್ಲಿ ಅವ್ರ ಹೆಸರು ಒಕ್ ಪ್ರಾಪರ್ಟಿ ಒಕ್ದು ಪ್ರಾಪರ್ಟಿ ಅವ್ರದ್ದು ಏನಾದ್ರು ಅವ್ರ ಹೆಸ್ರಿಗೆ ಬಂದಿದ್ದರು ಒಕ್ ಬೋರ್ಡ್ ಹೆಸ್ರಿಗೆ ಬಂದಿದ್ರೆ ಅದನ್ನು ರದ್ದು ಮಾಡ್ತೀವಿ ಮತ್ತೆ ಯಾವ ರೈತನೂ ಕೂಡ ಒಕ್ಲೆಮ್ಸಲ್ಲ ಐ ವಾಸ್ ಕೆಟಗಾರಿಕಲಿ ವೆರಿ ವೆರಿ ಕ್ಲಿಯರ್ ಆನ್ ದಿಸ್ ಅಶೋಕ ಹೇಳ್ತಾನೆ ಇವರು ಪಾಪಿಗಳು ಕಾಂಗ್ರೆಸ್ನವರು ಕಾಂಗ್ರೆಸ್ನವರು ಪಾಪಿಗಳು ಈಗ ಯಾರು ಪಾಪಿಗಳು ಅಂತ ಹೇಳ್ತಾರೆ ಜನ ಇವ್ರನ್ನ ಪಾಪಿಗಳು ಅಂತ ಹೇಳ್ತಾರ ಇಲ್ಲ ಹಾಂ ಪಾಪಿಗಳು ನಮಗೆ ಪಾಪಿಗಳು ಅಂತ ಹೇಳ್ತಾರಲ್ಲ ಈಗ ಏನಂತ ಹೇಳಿ ಜನ ಉತ್ತರ ಕೊಟ್ಟವರಲ್ಲ ಮೂರು ಕಡೆ ಒಂದು ಕಡೆ ಮಾತ್ರ ನಾವು ಗೆದ್ದಿದ್ದು ಸಂಡೂರ್ನಲ್ಲಿ ಮಾತ್ರ ಗೆದ್ದಿದ್ದದು ಕಳೆದ ಚುನಾವಣೆಯಲ್ಲಿ ಎರಡು ಕಡೆ ಯಾರು ಗೆದ್ದಿದ್ದರು ನಂಬರ್ ಒನ್ ಎರಡು ಕಡೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಗೆದ್ದಿದ್ದದ್ದು ಸಿಗ್ ಸಿಗ್ಗಾಂವ್ನಲ್ಲಿ ಬಸವರಾಜ ಬೊಮ್ಮಾಯಿ ಗೆದ್ದಿದ್ದದ್ದು ಆ್ಯಸ್ ಚೀಫ್ ಮಿನಿಸ್ಟರ್ ಇವರು ಪಕ್ಷದ ಅಧ್ಯಕ್ಷನಾಗಿ ಗೆದ್ದಿದ್ದದ್ದು ಎರಡೂ ಕಡೆ ನಾವು ಗೆದ್ದಿದ್ದೀವಿ ಒಂದು ಕಡೆ ಇಪ್ಪತ್ತೈದು ಸಾವಿರ ಕುಮಾರಸ್ವಾಮಿ ಗೆದ್ದಿದ್ದ ಕಡೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಲೀಡ್ಗಳು ತಗೊಂಡು ಗೆದ್ದಿದ್ದೀವಿ ಇನ್ನೊಂದು ಕಡೆ ಹದಿಮೂರು ಸಾವಿರ ಚಿಲ್ಡ್ರನಲ್ಲಿ ಗೆದ್ದಿದ್ದೀವಿ ಆಮೇಲೆ ಈ ಬೈ ಎಲೆಕ್ಷನ್ ಎರಡೂ ಪಾರ್ಟಿಗಳು ಒಂದಾಗಿದ್ದವು ಇಬ್ಬರ ಮೇಲೂ ಗೆದ್ದಿದ್ದೀವಿ ನಾವು ಸಿ ಐ ಆಮ್ ಎಂಪಸೈಸಿಂಗ್ ದಿಸ್ ಬಿ ಜೆ ಪಿ ಜೆ ಡಿ ಎಸ್ ಎರಡರ ಮೇಲೂ ಗೆದ್ದಿದ್ದೀವಿ ಇಬ್ಬರು ಒಂದಾಗಿ ನಮ್ಮನ್ನು ಎದುರಿಸಿದ್ರು ಕೂಡ ಸುಳ್ಳುಗಳ ಹೇಳಿ ಅಪಪ್ರಚಾರ ಮಾಡಿ ಮಾಡಿದ್ರೂ ಕೂಡ ಗೆದ್ದಿದ್ದೀವಿ ಇಬ್ಬರ ಮೇಲೂ ಗೆದ್ದಿದ್ದೀವಿ ಇಸ್ ಇಸ್ ನಾಟ್ ಎ ಫ್ಯಾಕ್ಟ್ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗೆದ್ದಿದ್ದೀವಿ ಇನ್ನೊಂದು ಮುಂಬೈ ಕರ್ನಾಟಕದಲ್ಲಿ ಗೆದ್ದಿದ್ದೀವಿ ಮೂರನೇದು ಹಳೆ ಮೈಸೂರು ಭಾಗದಲ್ಲಿ ಗೆದ್ದಿದ್ದೀವಿ ಒಂದು ಕಲ್ಯಾಣ ಕರ್ನಾಟಕ ಸಂಡೂರು ಆಮೇಲೆ ಸಿಗ್ಗಾವಿ ಮುಂಬೈ ಕರ್ನಾಟಕ ಆಮೇಲೆ ಚನ್ನಪಟ್ಟಣ ಹಳೆ ಮೈಸೂರು ಈ ಮೂರೂ ಕಡೆ ಗೆದ್ದಿದ್ದೀವಿ ಸೊ ದಿಸ್ ಈಸ್ ವೆರಿ ಸಿಗ್ನಿಫಿಕೆಂಟ್